ಸಚಿನ್ ಪಾಂಚಾಳಿಯವರ ಆತ್ಮಹತ್ಯೆಯನ್ನು ಖಂಡಿಸಿ ಸ್ವತಂತ್ರವಾಗಿ ಮತ್ತು ಆಯಾ ಸಮುದಾಯಗಳು ಮಾಡುತ್ತಿರುವಂಥ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ. ಅದರಂತೆ ಕಲಬುರಗಿ ಜಿಲ್ಲೆಯಲ್ಲಿ ನಾಳೆ ನಡೆಯುತ್ತಿರುವಂಥ ವಿಶ್ವಕರ್ಮ ನಮ್ಮ ಸಮುದಾಯದ ಬಂಧುಗಳಿಗೆ ಹಿಂದುಳಿದ ವರ್ಗಗಳ ಮೋರ್ಚಾ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮೆಲ್ಲ ಹಿಂದುಳಿದ ವರ್ಗಗಳ ಮುಖಂಡರಾಗಿರ್ಬೋದು, ವಿವಿಧ ಸಂಘಟನೆಗಳ ಮುಖಂಡರಾಗಿರ್ಬೋದು, ಪ್ರಗತಿಪರ ಚಿಂತಕರಾಗಿರ್ಬೋದು, ಆ ನಮ್ಮ ಸಚಿನ್ ಪಾಂಚಾಳ್ ಅವರ ಕುಟುಂಬಕ್ಕೆ ನ್ಯಾಯ ಸಿಗುವ ದೃಷ್ಟಿಯಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಇವತ್ತಿನ ದಿವಸ ತಮ್ಮ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಆ ಕುಟುಂಬ ಇವತ್ತಿನ ದಿವಸ ಆತ್ಮಹತ್ಯೆ ಮಾಡಿಕೊಂಡಿರೋದ್ರಿಂದ ಏನು ಡೆತ್ ನೋಟ್ ಬರೆದು ಅದರಲ್ಲಿರುವಂಥ 8 ಜನರ ಹೆಸರನ್ನು ಹೇಳಿ ಇವತ್ತಿನ ದಿವಸ ಡೆತ್ ನೋಟ್ ಬರೆದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಆ ಎಲ್ಲ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಆ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ಆ ಕುಟುಂಬಕ್ಕೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಮತ್ತು ಆ ಕುಟುಂಬದ ನಿರ್ವಹಣೆಗಾಗಿ ಏನು ಒಂದು ಸರ್ಕಾರಿ ನೌಕರಿ ಕೊಡಬೇಕೆನ್ನುವಂಥ ಬೇಡಿಕೆಯನ್ನು ಕೂಡ ನಾವು ಇಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಇವತ್ತು ದಿವಸ ಸಚಿನ್ ಪಾಂಚಾಳ್ ಅವರು ತಮ್ಮ ಡೆತ್ ನೋಟಲ್ಲಿ ಏನು ಪ್ರಸ್ತಾಪನೆ ಮಾಡಿದಾರ, ನಮ್ಮ ಪೂಜ್ಯರಾದಂಥ ಸಿದ್ಧಲಿಂಗ ಸ್ವಾಮೀಜಿಗಳು ಮತ್ತು ಶಾಸಕರಾದಂಥ ಬಸವರಾಜ್ ಮತ್ತಿಮೂಡವರು ಮತ್ತು ನಮ್ಮ ಚಂದು ಪಾಟೀಲ್ ಅವರು, ಮಣಿಕಂಠ ರಾಠೋಡ್ ಅವರು ಈ 4 ಜನರ ಹತ್ಯೆಗೆ ಸಂಚನ್ನು ರೂಪಿಸಲಾಗಿದೆ ಎನ್ನುವಂಥ ಮಾಹಿತಿಯನ್ನು ಇಟ್ಟಿದ್ದಾರೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತಿನ ದಿವಸ ಈ ಎಲ್ಲ ನಮ್ಮ 4 ಜನರಿಗೆ ಇವತ್ತ ರಕ್ಷಣೆಯನ್ನು ಕೊಡುವಂಥ ಕೆಲಸನೂ ಕೂಡ ಮಾಡಬೇಕು. ಈ ಎಲ್ಲ ಪ್ರಕರಣ ಹಿಂದೆ ಹಲವಾರು ಸಂಶಯಗಳು ವ್ಯಕ್ತಪಡಿಸಿದ್ರಿಂದ ಇವತ್ತಿನ ದಿವಸ ಈ ಪ್ರಕರಣವನ್ನು ಏನು CBIಗೆ ವಹಿಸಬೇಕೆನ್ನುವಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಕಲಬುರಗಿ ಜಿಲ್ಲೆಗೆ ಹೋಲಿಸಿ ನೋಡಿದಾಗ ಇಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಜಿಲ್ಲಾಡಳಿತ ವೈಫಲ್ಯದಿಂದ ಕೂಡಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವತ್ತಿದ್ದ ಸಣ್ಣ ಸಣ್ಣ ಸಮುದಾಯಗಳಾದಂಥ ಇವತ್ತು ಕುಂಬಾರ ಸಮಾಜ ಆಗಿರ್ಬೋದು, ಮಡಿವಾಳ ಸಮಾಜ ಆಗಿರ್ಬೋದು, ಇವತ್ತು ಹೂಗಾರ ಸಮಾಜ ಆಗಿರ್ಬೋದು, ಗಾಣಿಗ ಸಮಾಜ ಆಗಿರ್ಬೋದು, ಮರಾಠ ಸಮಾಜ ಆಗಿರ್ಬೋದು, ಇವತ್ತು ಹಡಪ ಸಮಾಜ ಆಗಿರ್ಬೋದು, ಸವಿತಾ ಸಮಾಜ ಆಗಿರ್ಬೋದು, ಮಾಲಗಾರ ಸಮಾಜ, ಎಲ್ಲ ಎಲೆಮರೆಕಾಗಿರುವಂಥ ಸಣ್ಣ ಸಣ್ಣ ಸಮುದಾಯಗಳು ಇವತ್ತು ಭಯಾನಕ ಸ್ಥಿತಿಯಲ್ಲಿ ಇವತ್ತವ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಒಂದು ಸಣ್ಣ ಸಮಾಜ ಏನು ಪಂಚ ಸಮುದಾಯ.
ನಿಮ್ಮ ಇವತ್ತಿನ ದಿವಸ ಅವನಿಗೆ ಇವತ್ತ ಟಾರ್ಚರ್ ಕೊಟ್ಟು ಇವತ್ತು ಆತ್ಮಹತ್ಯೆಯನ್ನು ಮಾಡಿಸಿಕೊಟ್ಟಿದ್ದಾರೆ. ಅದರಂತೆ ಇವತ್ತು ಸೇಡಂ ತಾಲೂಕಿನ ಈ ಹಿಂದೆ ಮಡಿವಾಳ ಸಮಾಜದ ನಮ್ಮ ಹನುಮಂತ ಮಡಿವಾಳ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಇವತ್ತು ಕರೆಂಟ್ ಶಾಕ್ ಕೊಡುವುದರ ಮುಖಾಂತರ ಇವತ್ತ ಚಿತ್ರಹಿಂಸೆಯನ್ನು ಕೊಟ್ಟು ಇವತ್ತು ಸಹ ಆ ವ್ಯಕ್ತಿಗೆ ಇವತ್ತ ಅತ್ಯಾಚಾರವನ್ನು ಮಾಡಲಾಗಿದೆ. ಅದಲ್ಲದೆ ಇವತ್ತು ಜಿಲ್ಲೆಯಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲೆ ಇವತ್ತು ಅತ್ಯಾಚಾರಗಳು ಕಂಟಿನ್ಯೂ ಆಗಿ ನಡೀತಾ ಇವೆ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಈ ನಮ್ಮ ಆಳಂದ್ ತಾಲೂಕಿನ ಕೋರಳಲ್ಲಿ ಆಗಿರ್ಬೋದು, ಯಳವಂತಿಗೆ ಆಗಿರ್ಬೋದು, ಅಪ್ರಾಪ್ತ ಬಾಲಿಕೆಯರಿಗೆ ಅತ್ಯಾಚಾರ ಮಾಡಿ ಕೊಲೆ ಪ್ರಕರಣ ಮಾಡಲಾಯಿತು. ಅದರಂತೆ ಪ್ರಚೋದಿತ ಆತ್ಮಹತ್ಯೆಗಳು ಇವತ್ತಿನ ದಿವಸ ಕಲಬುರ್ಗಿಯ ನಮ್ಮ ದೇವಾನಂದ ಪ್ರಕರಣದಲ್ಲಿ ಏನು ಆ ಪ್ರಕರಣದ ಆರೋಪಿಗಳು ಇವತ್ತು ಸದಾ ಇವತ್ತು ಉಸ್ತುವಾರಿ ಮಂತ್ರಿ ಜೊತೆನೇ ಇರ್ತಿರು, ಆದರೂ ಕ್ರಮ ತೆಗೆದುಕೊಂಡಿಲ್ಲ. ಏನು ಈ ಕೂಡ್ಲಿ ಗ್ರಾಮದ, ನಾನು ಕಾಳಗಿ ತಾಲೂಕಿನ ಕೂಡ್ಲಿ ಗ್ರಾಮದ ಇವತ್ತಿನ ದಿವಸ ಈ ನೆಲೋಗಿಯಲ್ಲಿ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿವಸ ಟಾರ್ಚರ್ ಮಾಡಿ ಅವನಿಗೆ ಕಣ್ಣಿಗೆ ಪಟ್ಟಿ ಕಟ್ಟು ಗುಂಡು ಹೊಡಲಾಯಿತು. ಹಲವಾರು ಪ್ರಕರಣಗಳು ಇವತ್ತಿನ ದಿವಸ ಈ ಒಂದು ಜಿಲ್ಲೆಯಲ್ಲಿ ಆಗ್ತಾ ಇವೆ. ಆದ್ದರಿಂದ ನಾವು ಇದರೆಲ್ಲ ಸಂಪೂರ್ಣ ಹೊಣೆಯನ್ನು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ತಾವು ವಹಿಸ್ಕೋಬೇಕು, ಕೂಡಲೇ ರಾಜೀನಾಮೆ ಕೊಡಬೇಕೆನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ಭಯಾನಕವಾದಂಥ ಒಂದು ಮಾಹಿತಿಯನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಒಂದು 2023-24ನೇ ಸಾಲಿನಲ್ಲಿ, 23ನೇ ಸಾಲಿನಲ್ಲಿ ನಾನು ತಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಏನು 2023ರಲ್ಲಿ ಸುಮಾರು 4429 ಅಪರಾಧ ಪ್ರಕರಣಗಳಾದ್ರೆ ಅದರಲ್ಲಿ ಇವತ್ತ 85 ಸರಣಿ ಕೊಲೆಗಳಾಗಿವೆ. ಅಪ್ರಾಪ್ತ ಬಾಲಿಕೆ ಪ್ರಯತ್ನಗಳು 153 ಪ್ರಕರಣಗಳಾಗಿವೆ. ಮಟ್ಕಾ ದಂಧ 416 ಪ್ರಕರಣಗಳಾಗಿವೆ. ಕ್ರಿಕೆಟ್ ಬೆಟ್ಟಿಂಗ್ 14 ಪ್ರಕರಣಗಳಾಗಿವೆ. ಅದರಂತೆ 2024ನೇ ಸಾಲಿನಲ್ಲಿ 5453 ಅಪರಾಧ ಪ್ರಕರಣಗಳಾಗಿದ್ದು, ಇವುಗಳಲ್ಲಿ ಭಯಾನಕ ಕೊಲೆಗಳು 69 ಆಗಿವೆ. ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮೇಲೆ, ಜನರ ಮೇಲೆ ಸುಮಾರು 129 ದೌರ್ಜನ್ಯ ಪ್ರಕರಣಗಳಾಗಿವೆ. ಮರಣಾಂತಿಕ ಹಲ್ಲೆಗಳು ಸುಮಾರು 140 ಆಗಿವೆ. ಮಹಿಳೆಯರ ಮೇಲೆ ಅತ್ಯಾಚಾರ 36 ಪ್ರಕರಣಗಳಾಗಿವೆ. ಡಕಾಯಿತಿ ಪ್ರಕರಣಗಳು 7 ಆಗಿವೆ. ಹಗಲು ರಾತ್ರಿ ಕಳ್ಳತನ ಸುಮಾರು 902 ಪ್ರಕರಣಗಳಾಗಿವೆ. ಇಸ್ಪೇಟ್ ಜೂಜು 1354 ಪ್ರಕರಣಗಳಾಗಿವೆ. ಏನು ರಾಬ್ರಿ ದರೋಡೆ ಅಂತಾರಲ್ಲ, 67 ಪ್ರಕರಣ ಆಗಿವೆ. ಅಪ್ರಾಪ್ತ ಬಾಲಿಕೆಯರ ಮೇಲೆ 92 ಅತ್ಯಾಚಾರಗಳಾಗಿವೆ. ಕಲಬುರಗಿ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಮಂತ್ರಿಗಳು ಏನು ಮಾಡ್ತಾ ಇದ್ದೀರಿ? ನಿಮಗೇನು ಮಾತೆತ್ತಿದ್ರೆ ಸಂವಿಧಾನ ಮತ್ತು ಏನು ಪ್ರಜಾಪ್ರಭುತ್ವ ಅಂತ ಹೇಳ್ಕೊಂಡು ಕೈಯ ಹಿಡ್ಕೊಂಡು ಹೋಗ್ತೀರಿ. ಅವು ಅನುಷ್ಠಾನ ಮಾಡ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲಪ್ಪ ಅಂದ್ರೆ ಕೂಡಲೇ ಕುರ್ಚಿ ಖಾಲಿ ಮಾಡ್ರಿ, ನೀವು ರಾಜೀನಾಮೆ ಕೊಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾವು ಅವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಈಗ ಜಿಲ್ಲೆಯಲ್ಲಿ ಏನಾಗ್ತಿದೆ, ಬಿಜೆಪಿ ಶಾಸಕರಿಗಾಗ್ಲಿ ಮುಖಂಡರಿಗಾಗ್ಲಿ ಕಿಮ್ಮತ್ತಿಲ್ವಾ ಅನ್ನೋ ಥರ.
ಧನ್ಯವಾದ.
ಯಾಕಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ 1 ಅವರ್ ಆದ್ರೂ ಕೂಡ ಅಲ್ಲಿ ಪ್ರಕರಣ ತಗೊಳ್ಳೋದಿಲ್ಲ. ಯಾಕೆ?
ನೋಡಿ, ಈ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಾ ಇದೆ. ಇವತ್ತಿನ ದಿವಸ ಮುಖ್ಯಮಂತ್ರಿ ಆದವರು ಎಲ್ಲರಿಗೂ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದವರು ಎಲ್ಲರಿಗೂ ಉಸ್ತುವಾರಿ ಮಂತ್ರಿಗಳು, ಅದು ಅವ್ರ ನೆನಪೇ ಇಲ್ಲ. ಕಾಂಗ್ರೆಸ್ ಉಸ್ತುವಾರಿ ಮಂತ್ರಿ, ಕಾಂಗ್ರೆಸ್ ಮುಖ್ಯಮಂತ್ರಿ ಅನ್ನುವಂಥ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಈ ಕಾಂಗ್ರೆಸ್ ಪಕ್ಷದವರು ಯಾರು ಎಲ್ಲರಿಗೂ ಕೂಡ ಸ್ಪಂದಿಸ್ತಾರ. ಆ ದಿವಸ ಏನು ಬಿಜೆಪಿ ಇತರ ಪಕ್ಷಗಳು ನಮ್ಗೆ ಯಾರು ಓಟ್ ಹಾಕಿಲ್ಲ, ಯಾರು ವಿರುದ್ಧರ, ಅವ್ರು ಏನೇ ಅವ್ರಿಗೆ ಅನ್ಯಾಯ ಆದರೂ ಕೂಡ, ಅವ್ರಿಗೆ ಏನಾದರೂ ಹಿಂಸೆ ಆದರೂ ಕೂಡ ಮತ್ತಷ್ಟು ಹಿಂಸೆ ಮಾಡೋದು ಇವತ್ತಿನ ದಿವಸ ದ್ವೇಷ ರಾಜಕಾರಣ ಬಿಡಬೇಕು. ಇವತ್ತು ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಆ ಸಂವಿಧಾನದ ಇವತ್ತ ಏನು ಆಚರಣೆ, ಸಂವಿಧಾನವನ್ನು ಅನುಷ್ಠಾನಗೊಳಿಸುವಂಥ ಕೆಲಸ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕೆನ್ನುವಂಥ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ.